ಒಂದು ಜಾಗದಲ್ಲಿ ಫಂಕ್ಷನ್ ಮಾಡಿದಾಗ ನಮ್ಮವರು ಅವತ್ತು ಸುಮಾರು ಒಂದು ನೂರರಿಂದ ನೂರೈವತ್ತು ಜನ ಇದ್ರು. ಅವತ್ತು ಅವರು ಒಂದು ಮಾತು ಹೇಳಿದ್ರು, ಏನ್ರಿ ನೀವು ಇಷ್ಟೇ ಜನ ಇರೋದು ಅಂತ. ನಾನು ಹೇಳಿದೆ, ಇದು ಸಡನ್ ಆಗಿ ಫಿಕ್ಸ್ ಆಗಿರೋದು ಸರ್, ಮುಂದಿನ ಸ ಮುಂದಿನ ಸಭೆಗೆ ಈ ಚೌಟ್ರಿ ತುಂಬ ಆಚೆ ಹೋಗಿರ್ತದೆ, ನೀವು ನೋಡಿ ಬೇಕಾದ್ರೆ ಅಂತ ಹೇಳಿದ್ರು. ಅದೇ ಪ್ರಕಾರ ನಾವು ಎರಡು ವರ್ಷ ಮಾಡಿದಾಗ ಚೌಟ್ರಿ ತುಂಬ ಆಚೆ ಹೋಗಿತ್ತು. ಸೋಮಣ್ಣವರು ಅವಾಗ ಏ ಕರೆಕ್ಟ್ ನೀವು ನಿಮ್ಮವ್ರು ಇದ್ದಾರೆ ಅಂತ ಅವಾಗ ಗೊತ್ತಾಯ್ತು. ಯಾಕೆ ರಾಜಕೀಯ ವ್ಯಕ್ತಿಗಳು ನಾವು ಜನ ನೋಡಿದ್ರೇನೆ ಬೆಲೆ ಕೊಡೋದು. ಹಂಗಾಗಿ ನಮ್ಮ ಜನಾಂಗ ಇದೆ ಅನ್ನೋದಕ್ಕೆ ಸಾಕ್ಷಿ ಈಗ ಈ ಸಭಾ ಈ ಏನು ಜಾಗೃತ ವೇದಿಕೆಯಿಂದ ಸೇರಿಸ್ತಾ ಇದ್ದಾರೆ ಜನಗಳನ್ನ ಎಲ್ಲ. ಏನು ಇದು ಈ ಬೆಂಗಳೂರಲ್ಲಿ ಸೇರ್ಸೋದು ತುಂಬಾ ಕಷ್ಟ ಇದೆ. ಹಂಗಾದ್ರೂ ಜನ ಸೇರಿದೆ, ಇಲ್ಲಿ ಲೋಕಲ್ ಅಲ್ಲಿ ಅಷ್ಟು ಜನ ಇದ್ದಾರೆ, ಇನ್ನ ಬಂದಿಲ್ಲ. ನನಗೆ ಮಾಹಿತಿ ಇದೆ, ನನಗೆ ಎಲ್ಲೆಲ್ಲಿ ಎಷ್ಟೆಷ್ಟು ಜನ ಇದ್ದಾರೆ ಏರಿಯಾದಲ್ಲಿ ಅಂತ ನನಗೆ ಗೊತ್ತಿದೆ. ಇನ್ನ ಬರ್ಬೇಕಾಗಿತ್ತು, ಇನ್ನ ಬಂದಿಲ್ಲ. ಇದು ಬಿಡ್ಬೇಕು. ನಮ್ ಜನಾಂಗದವರು ನಮ್ದೊಂದು ಜಯಂತಿ ಮಾಡ್ತಾ ಇದ್ದಾರೆ, ನಮ್ಮ ಸಮಾಜದ ಒಂದು ಫಂಕ್ಷನ್ ಮಾಡ್ತಾ ಇದ್ದಾರೆ ಅಂತಂದ್ರೆ ನಮ್ಮ ಮನೆ ಮಕ್ಕಳು ಮದುವೆ ಅಂತಾನೆ ಬರ್ಬೇಕು. ಯಾರು ಎಲ್ಲರಿಗೂ ಮನೆಗಳಿಗೆ ಹೋಗಿ ನನ್ನ ಮದುವೆಗಳು ಕರೆಯಕ್ಕೆ ಅವ್ರ ಅವ್ರ ಮಕ್ಕಳು ಮದುವೆನ ಇದು ಸಮಾಜದ ಫಂಕ್ಷನ್. ಸಮಾಜದ ಫಂಕ್ಷನ್ ಆದಾಗ ಎಲ್ಲರೂ ಬರ್ಬೇಕು. ಹಂಗ ಅದು ಫಸ್ಟ್ ನಾವು ನಮ್ತನ ಅಂತ ಉಳಿಸ್ಕೊಂಡ್ರೆ ನಮ್ಮ ಸಮಾಜ ಮೇಲ್ ಬರೋದು. ಇನ್ನೆಲ್ಲ ಸುಮ್ಮನೆ ನಾವು ಯಾವಾಗ ನಮ್ದು ಅನ್ನೋದು ಉಳಿಸ್ಕೊಂತೀರೋ ಅವಾಗವರೆಗೂ ನಮ್ಮ ಸಮಾಜ ಮುಂದೆ ಬರಲ್ಲ. ಯಾಕೆಂದ್ರೆ ನಾನು ಹತ್ತು ವರ್ಷದಿಂದ ರಾಜ್ಯಾಧ್ಯಕ್ಷನಾಗಿ ನೋಡ್ತಾನೆ ಇದ್ದೀನಿ, ಇಡೀ ಜನಾಂಗದ ಮಡಿವಾಳರು ಅಂತ ಹೇಳ್ಕೊಳಕ್ಕೆ ಹಿಂದೆ ತಗ್ತಾ ಇದ್ರು. ಈಗ ಈಗ ನಾವು ಮಡಿವಾಳರು ಅಂತ ಎಲ್ಲಾ ಕಡೆ ಸಭೆ ಸಮಾರಂಭಗಳು ಮಾಡಿ ಜನಗಳು ತೋರಿಸ್ತಾ ಇದ್ದಾರೆ. ರಾಜಕೀಯ ವ್ಯಕ್ತಿಗಳು ಈಗ ಕಣ್ಬಿಟ್ಟು ನೋಡ್ತಾ ಇದ್ದಾರೆ ನಮ್ಮವ್ರನ್ನ. ಮುಂಚೆ ಅದ್ ನೋಡ್ತಾ ಇರ್ಲಿಲ್ಲ. ಅದ್ ಯಾಕೆ ಅಂತಂದ್ರೆ ನಮ್ಮವ್ರು ಯಾರು ಸೇರ್ತಾ ಇರ್ಲಿಲ್ಲ. ಹಿಂಗೆ ಸಾವಿರಾರು ಜನ ಸೇರಿಸಿ, ಲಕ್ಷಾಂತರ ಜನ ಸೇರಿಸಿ ಫಂಕ್ಷನ್ಗಳು ಮಾಡಿ ಮಾಡಿ ನಾವು ರಾಜ್ಯದಲ್ಲಿ ಏನು ನಾವು ಜನ ಇದ್ದೀರಿ ಮಡಿವಾಳರು ಏನು ಈಗ ವರದಿಯಲ್ಲಿ ಆರು ಲಕ್ಷ ಅಂತ ಬಂದಿದೆ, ಏಳು ಲಕ್ಷ ಜನಸಂಖ್ಯೆ ಇರೋದು ನಾವು, ಅದ್ರ ಒಂದು ಲಕ್ಷ ಈಗ ಹೆಚ್ಚಾಗಿದ್ದಾರೆ. ಅದು ಇರ್ಲಿ, ಅದನ್ನ ಯಾಕೆ ನಾವು ಜ ಜನಾಂಗದ ವರದಿನ ಬಿಡುಗಡೆ ಮಾಡ್ಬೇಕು ಅಂತ ಕೇಳಿದ್ರೆ ನಮ್ದು ಎಸ್ ಸಿ ಹೋರಾಟ ಇದೆ. ಈ ಈ ವರದಿಯಲ್ಲಿ ಈ ಸಮಾಜದ ಶೋಷಿತ ಸಮಾಜದ ಏನು ಇವಾಗ ಕಾಂತರಾಜ್ ವರದಿಯಲ್ಲಿ ನಾವು ಏನು ಮಡಿವಾಳರು ಏನ್ ಸ್ಥಿತಿಗತಿಗಳಲ್ಲಿ ಇದ್ದೀರಿ ಅಂತ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಮತ್ತೆ ನಾವು ಯಾವ ರಾಜಕೀಯವಾಗಿ ಯಾವ ಯಾವ ಮಟ್ಟದಲ್ಲಿದ್ದೀರಿ ಅಂತ ಅದ್ರಲ್ಲಿ ತೋರಿಸಿದೆ. ಅದಕ್ಕೆ ನಾವು ಒದ್ದಾಡಿ ಅದನ್ನ ವರದಿ ಬಿಡುಗಡೆ ಮಾಡಬೇಕು ಅಂತ ಹೇಳ್ತಾರೆ. ಯಾಕೆ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳ ವರದಿ ಬಿಡುಗಡೆ ಮಾಡಬಾರ್ದು ಅಂತಂದ್ರು. ಮಾಡಬಾರ್ದು ಅಂತ ಹೇಳಿದವರು ಯಾರೇ ಆಗಿರ್ಲಿ, ಅವರು ಬೇಡಪ್ಪ, ನಮ್ಮ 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 ಜಾತಿದ ಓಟ್ ಸಾಕು, ನಿಮ್ ಯಾವುದು ಬೇಡ, ನೀವು ವರದಿನೇ ಬೇಡ ಅಂತ ಹೇಳಿ ನೋಡೋಣ. ಯಾರಾದ್ರು ಯಾರು ಹೇಳಕ್ಕಿಲ್ಲ. ಅವ್ರಿಗೆ ಹಿಂದ್ಗಡೆ ಅವ್ರು ಹಿಂದ್ಗಡೆ ಏನು ಈ ಇಡೀ ಆಸ್ತಿ ಕರ್ನಾಟಕದ ಟೋಟಲ್ ಆಸ್ತಿಯಲ್ಲಿ ಐವತ್ತು ನಾಲ್ಕು ಪರ್ಸೆಂಟ್ ಎರಡು ಜಾತಿ ಹತ್ರ ಇದೆ.
ಯಾಕೆ ಮಾಡಿದ್ದಾರೆ ಅವರು, ಸಂಸ್ಥೆಗಳು ಮಾಡಿದ್ದಾರೆ, ಎಲ್ಲ ಮಾಡ್ಕೊಂಡಿದ್ದಾರೆ. ಇವಾಗ ಬೇಡ, ಯಾರು ಬೇಡ. ಇದು ನಮ್ ನಮ್ದು ನಾವು ಒಂದ್ ಪರ್ಸೆಂಟ್ ಇದು point nine six five percent ಇದ್ದೀವಿ ನಾವು ಇಡೀ ರಾಜ್ಯದಲ್ಲಿ. ನಮಗೆ ಈ ಜಾತಿ ವರದಿ ಬಿಡುಗಡೆ ಆದ್ರೆ ಗೊತ್ತಾಗುತ್ತೆ ನಮ್ಗೆ ಏನ್ ಸಿಗುತ್ತೆ ಅಂತ. ನಾವು ಈಗ ಎಸ್ ಸಿ ಹೋರಾಟ ಮಾಡ್ತಾನೆ ಇದ್ದೀರಿ, ಆದ್ರೆ ಈ ವರದಿಯಲ್ಲಿ ನಮ್ಮನ್ನ ಎಸ್ ಸಿಗಿಂತ ನೀವು ಕಮ್ಮಿ ಇದ್ದೀರಿ ಅಂತ ಅವರಲ್ಲಿ ವರದಿ ಆಗಿದೆ. ಯಾಕೆ ಅಂತಂದ್ರೆ ಆ ವರದಿ ಬಂದ್ಮೇಲೆ ಗೊತ್ತಾಗುತ್ತೆ. ಅದಕ್ಕೆ ನಮ್ಗೆ ಏನ್ ಎಸ್ ಸಿ ಮಕ್ಕಳಿಗೆ ಏನ್ ಫೆಸಿಲಿಟಿ ಸಿಗುತ್ತಾ, ಫೀಸು ಕಡಿಮೆ ಆಗ್ಲಿ, ಅವ್ರಿಗೆ ವಿದ್ಯಾಭ್ಯಾಸಕ್ಕಾಗ್ಲಿ, ಮುಂದಿನ ದಿನಗಳಲ್ಲಿ ನಮಗೂ ಹಾಗೆ ಆಗುತ್ತೆ, ನೂರಕ್ಕೆ ನೂರು ಆಗುತ್ತೆ ಅದು. ನಾನು ಅದಾಗೋವರೆಗೂ ಬಿಡೋದಿಲ್ಲ. ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕಾದ್ರೂ ಫ್ರೀ ಮಾಡ್ಸೇ ಮಾಡಿಸ್ತೀನಿ ಅಂತ ನಾನು ಘಂಟಾಘೋಷವಾಗಿ ಹೇಳ್ತೀನಿ. ಅಲ್ಲಿವರೆಗೂ ನಾವು ನಾವು ರಾಜ್ಯ ಸಂಘ ಸತತವಾಗಿ ಹೋರಾಟ ಮಾಡ್ತಾನೆ ಇರ್ತೀವಿ. ಈಗ.